ನಾಡಿನ ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ. ರೈತ ಬಾಂಧವರೇ, ಸಾವಯವ ಕೃಷಿ ರೈತನಿಗೆ ವರದಾನ ಅಂತಲೇ ಹೇಳ್ಬೋದು ನಾವು. ಯಾಕೆ ಅಂತ ಹೇಳಿದ್ರೆ, ಅತಿಯಾದ ರಾಸಾಯನಿಕಗಳನ್ನು ಬಳಸುವ ಗೋಜಲು ಇಲ್ಲ, ಅತಿಯಾದ ರಸಗೊಬ್ಬರಗಳನ್ನು ಬಳಸುವ ಹಾಗಿಲ್ಲ. ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಸುಲಭವಾಗಿ ಸಿಗುವಂತಹ ಸಾವಯವ ಗೊಬ್ಬರವನ್ನು ಬಳಸಿ ಉತ್ತಮ ಉತ್ಕೃಷ್ಟವಾದಂತಹ ಬೆಳೆಯನ್ನು ತೆಗಿಬಹುದು. ಸ್ವಲ್ಪ ಇಳುವರಿಯಲ್ಲಿ ಕಡಿಮೆ ಆದರೂ ಸಹ ಆ ಒಂದು ಖರ್ಚು ಮಾಡುವಂಥ ಹಣ ಏನಿದೆಯಲ್ಲ ಇಲ್ಲಿ ಉಳೀತದೆ. ಇಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ತುಂಬೆಲ್ಲ ಸಾವಿರಾರು ಜನ ರೈತರು ಸಾವಯವ ಕೃಷಿಯಲ್ಲಿ ತೊಡಗಿ ಹೆಚ್ಚು ಫಲವನ್ನು ಉಂಡಿದ್ದಾರೆ. ಅಂಥವರಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಸಿರೋಳ್ ಗ್ರಾಮದ ಒಬ್ಬ ಪ್ರಗತಿಪರ ರೈತರು ನಮ್ಮ ಜೊತೆಗಿದ್ದಾರೆ. ಅವರು ಕಾಡಪ್ಪ ಸಾಬು ನವಾಬ್ ಎನ್ನುವಂಥವರು. ಇವರು ಯಾವ ರೀತಿ ಸಾವಯವ ಕೃಷಿ ಮಾಡ್ತಾ ಇದ್ದಾರೆ, ಇವರಲ್ಲಿ ಯಾವ ರೀತಿ ವಿಶೇಷತೆ ಇದೆ, ಇತರ ರೈತರು ಇವರಿಂದ ಏನು ಕಲಿಬೇಕಾಗಿದೆ, ಈ ಎಲ್ಲ ಮಾಹಿತಿಗಳನ್ನು ನಾವು ಅವರಿಂದನೇ ಕೇಳಿ ತಿಳಿದುಕೊಳ್ಳೋಣ. ಕಾಡಪ್ಪ ಸಾಬು ನವಾಬ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್. 9 ಎಕರೆ ಜಮೀನು ಸರ್, 3 ವರ್ಷ ಹತ್ರ ಮಾಡಕೈತಿ ನಾವು.
ಮೊದಲು ನಿಮ್ಮ ಜಮೀನಲ್ಲಿ ಯಾವ್ಯಾವ ಬೆಳೆಗಳನ್ನು ಬೆಳೀತಾ ಇದ್ರಿ, ಯಾವ ರೀತಿ ಬೆಳೀತಾ ಇದ್ರಿ?
ಅರಿಶಿನ ರೀ, ಕಬ್ಬು, ಗೊಂಜಾಳ ಬೆಳಿತೈತಿ ರೀ. ನೀರಾವರಿ ಸಂಪೂರ್ಣ. ನಾವು ಸರ್ಕಾರ ಗೊಬ್ಬರ ಹಾಕೋದ್ರಿಂದ ಭೂಮಿ ಕೆಡ್ದ ತಿನ್ನಕೈತಿ ರೀ. ತಿಪ್ಪಿ ಗೊಬ್ಬರ ಮೇಲೆ ಬೆಳಿತೀವಿ ರೀ. ತಿಪ್ಪಿ ಗೊಬ್ಬರ, ದನಗಳು ಉಚ್ಚಿ ಇವನ್ನ ಬಿಡ್ತೀವಿ ರೀ. ಇವನ್ನ ಬಿಟ್ಟು ಬೆಳೆ ತಗೋತೀವಿ ರೀ. ಅರಿಶಿನ ಒಂದು 1.5 ಎಕರೆ ಬೆಳಿತೀವಿ ರೀ. ಗೊಂಜಾಳ ಒಂದು 1.5 ಎಕರೆ ರೀ. ಉಳ್ದೆಲ್ಲ ಕಬ್ಬು ರೀ. ಕಬ್ಬಿನ ನಾವು 45 ಟನ್ ಬೆಳಿತೀವಿ ರೀ. ಅರಿಶಿನ ಒಂದು 20-25 ಬೆಳಿತೀವಿ ರೀ ಎಕರೆಗೆ. ನಾವು ಕಬ್ಬು ಹಚ್ಚೋ ಮುಂದೆ ರೀ ಶಿಸ್ತನ್ನೆಲ್ಲ ಹದ ಮಾಡ್ತೀವಿ ರೀ. ಪೈಲ ಹದ ಮಾಡಿ ಎಕರೆಗೆ ಒಂದು ಟ್ಯಾಕ್ಟರ್ ಟಿಲ್ಲರ್ ಒಂದು 10 ಟೇರ್ ತಿಪ್ಪಿ ಗೊಬ್ಬರ ಕೊಡ್ತೀವಿ ರೀ. ತಿಪ್ಪಿ ಗೊಬ್ಬರ ಕಡ್ದು ಕಬ್ಬು 3 ತಿಂಗಳು ಆದ್ಮೇಲೆ ಮತ್ತೊಮ್ಮೆ ಅದ್ರಾಗ ಸುರುತ್ತೀವಿ ಗೊಬ್ಬರ, ತಿಪ್ಪಿ ಗೊಬ್ಬರನ ಸುರುತ್ತೀವಿ ರೀ. ಸುರು ಆಮೇಲೆ ಒಂದು ಮತ್ತೆ ನಾಟಿ ಮಾಡಿಸ್ಕೊಂಡು ಬೋದಿ ಹಾಕ್ತೀವಿ ರೀ. ಅದನ್ನು ಬೋದಿ ಹಾಕೊಂಡು ನೀರು ಕುಡ್ಕೊತ ಹೋಗ್ತೀವಿ ರೀ ಕಬ್ಬಿಂದ ರೀ. ಅರಿಶಿನ ರೀ ಮುಂದೆ ಅರಿಶಿನ ಹಚ್ಚೋಗಿಂತ ಪೈಲನ ಎಕರೆಗೆ 15-20 ಟೇಲರ್ ಗೊಬ್ಬರ ಕೊಡ್ತೀವಿ ರೀ, ತಿಪ್ಪಿ ಗೊಬ್ಬರ ರೀ. ಆಗ ನಾಟಿ ಮಾಡಿಬಿಡ್ತೀವಿ, ಹೊಳ್ಳಿ ಕಸ ತಗೋತ ಹೋಗ್ಬಿಡ್ತೀವಿ ರೀ. ಅದನ್ನೆಲ್ಲ ಕಸ ಗಿಸ ಕಿತ್ತು ಅಲ್ಲೇ ಹೋಗಿತ್ತು ರೀ. ನೀರು ಅಟ ಹಾಸೋದು ರೀ, ಉಳ್ದೇನು ಮಾಡಂಗಿಲ್ಲ ರೀ. ನಾವು ದನಗಳು ಕಾಲಾಗ ಕಾಂಕ್ರೀಟ್ ಹಾಕಿದ್ವಿ ರೀ. ಕಾಂಕ್ರೀಟಿಂದ ಬಾಯ್ಡರ್ಸ್ ಬರ್ತೈತೆ ರೀ. ಅದು ಬಾಯ್ಡರ್ಗಳಿಂದ ಪೈಪ್ಲೈನ್ಗೆ ಬರತ್ತೆ ರೀ. ಪೈಪ್ಲೈನ್ 15 ಪ್ರತಿ 15ಕ್ಕೊಮ್ಮೆ ಬೆಳೆಗೆ ಬಿಡ್ತೀವಿ ರೀ.
ಎಷ್ಟು ದನಗಳನ್ನು ಸಾಕಿದ್ರಿ ನೀವೀಗ?
ದನಗಳೊಂದು 20 ದನ ಅದಾವೆ ರೀ. ಜಾನುವಾರು ಸಾಕಾಣಿಕೆ ಹೈನಿಗೆ ರೀ ಗೊಬ್ಬರ ಉಚ್ಚಿದು ಒಟ್ಟು ಲಾಭ ಆಕತ್ರಿ ರೀ. ಹಾಲಿಂದ ಭಾಳ ಕಮ್ಮಿ ಅದ ನಮ್ಮರಿ. ಹಾಲಿಂದ ಭಾಳ ಮಾಡಿ ಗೊಬ್ಬರನ ಜಾಸ್ತಿ ಮಾಡ್ಕೋತೀವಿ ರೀ. ಹಾಲಿನ ಸಣ್ಣ ಪ್ರಮಾಣದ ಸಣ್ಣ ಸಣ್ಣ ಕರಗಳು ತರ್ತೀವಿ ನಾವು, ತಂದು ನಾವು ಮಾಡ್ತೀವಿ ರೀ.
ಗೋವಿನ ಜೋಳ ಯಾವ ರೀತಿ ಬೆಳೀತಾ ಇದ್ರಿ ಈಗ?
ಗೋವಿನ ಜೋಳನೂ ನಾವು ನಾಟಿ ಮಾಡಿ ಬಂದ ಗೊಬ್ಬರ ಕಡಿತೀವಿ ರೀ, ತಿಪ್ಪಿ ಗೊಬ್ಬರ ರೀ. ಒಂದು 20 ಟ್ಯಾಕ್ಟರ್ ಕಡಿತೀವಿ ರೀ ಒಂದು ಎಕರೆಗೆ. ಕಡಿದ್ರೆ ನಾಟಿ ಮಾಡಿ ಮುಂದೆ ಕಾಳು ಹಾಕಿ ನಾವು ನೀರು ಹಾಸ್ಕೊತ ಮತ್ತೆ ಹೋಕ್ಕಿವಿ ರೀ. ಮುಂದೆ ಹೊಳ್ಳಿ ಗೊಂಜಾಳ ಹತ್ರ ಭೀ ಇದನ್ನ ಮುಗಿತೀವಿ ರೀ. ಅದನ್ನು ಭೂಮಿ ಶಕ್ತಿ ರೀ, ಅದನ್ನು ಹಾಕಿ ನೀರು ಕೊಡ್ಕೋತ ಹೋಕ್ಕಿವಿ ರೀ.
ಈಗ ಭೂಮಿ ಶಕ್ತಿ ಅಂದ್ರೆ ಏನದು, ಎಲ್ಲಿ ಸಿಗ್ತದೆ, ಹೆಂಗೆ ಕೊಡ್ತೀರದನ್ನ?
ಅದು ಇಲ್ಲಿ ಪ್ರಭುಲಿಂಗ ಪೇಟೆ ಸಿಗತ್ತೆ ರೀ. ಅದನ್ನು ಬೆಳೆಗೆ ಉಗಿತೀವಿ ರೀ. ಸಾಲ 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 ಹೋಗಿ ನೀರು ಕೊಡ್ತೀವಿ ರೀ.
ಅದನ್ನು ಬಿಟ್ಟು ಮತ್ತೇನು ಭೂಮಿ ಕೊಡಂಗಿಲ್ಲ ರೀ.
ಈಗ ಕಬ್ಬಿನಲ್ಲಿ ಮೊದಲು ಎಷ್ಟು ಇಳುವರಿ ತಗೊಳ್ತಾ ಇದ್ರಿ, ಈಗ ಇಳುವರಿ ಎಷ್ಟು ತೆಗಿತಾ ಇದ್ರಿ?
ಎಕರೆಗೆ 45 ಟನ್ ಬೆಳಿತೀವಿ ಈಗ. ಆ ಪೈಲ ಸರ್ಕಾರ ಗೊಬ್ಬರ ಹಾಕೊಂಡು 50 ಬೀಳ್ತೀವಿ ರೀ, 50 55 ಬೀಳ್ತೀವಿ ರೀ. ಈಗ ಇಳುವರಿ ಕಮ್ಮಿ ಅದ ರೀ. ಈಗ ಇನ್ನು ಬರ್ಬರ್ತಾ ಚಲೋ ಆಕೈತೆ ಸರ್, ಭೂಮಿ ಫಲವತ್ತಾದಾಗ ಚಲೋ ಆಕೈತೆ ಸರ್.
ಸೊ ಅರಿಶಿನದೊಳಗೆ ಹೆಂಗೆ ಇಳುವರಿ ಬದಲಾವಣೆ ಆಗ್ಯದ?
ಅರಿಶಿನದೊಳಗೆ ಸರ್ಕಾರ ಗೊಬ್ಬರ ಹಾಕೊಂಬಂದು 30 35 ಬೆಳಿತಿದ್ವಿ ರೀ. ಈಗ 20 25 ಬೆಳಿತೀವಿ ರೀ ಎಕರೆಗೆ. ಒಂದು ಎಕರೆಗೆ 9 ಎಕರೆಲ್ಲಿ ಖರ್ಚು ಒಂದು 50ರಿಂದ 60 ಸಾವಿರ ಖರ್ಚು ಬರ್ತದೆ. ಒಂದು ಎಕರೆಗೆ ಹಿಂಬಾಲ 1 ಲಕ್ಷ ತನಕ ಉತ್ಪನ್ನ ತೆಗಿತೀವಿ ರೀ. ನಮಗೆ ಚಲೋ ಅನಿಸೈತೆ ಸರ್. ಅಗದಿ ನಾವು ಸಾವಯವ ಮಾಡೋದು ಅಗದಿ ಚಲೋ ಅನಿಸೈತೆ ರೀ. ಭೂಮಿ ಕೆಡಂಗಿಲ್ಲ ರೀ, ಭೂಮಿ ಫಲವತ್ತಾಗಿ ಉಳಿತೈತಿ. ಮತ್ತು ನಮಗೆ ತಿನ್ನಕ್ಕೆ ಆಹಾರ ಚಲೋ ಸಿಗತ್ತೆ ರೀ. ಅದರಿಂದ ಚಲೋ ಐತಿ ರೀ. ವರ್ಷ ವರ್ಷ ಹೋದಂಗೆ ರೀ ಪೈಲಾಂಗ ಇಳುವರಿ ಬರ್ತೈತೆ ನಮಗೆ. ನಾವು ಸರ್ಕಾರ ಗೊಬ್ಬರ ಹಾಕೋದು ಗೊಬ್ಬರ ಖರ್ಚು ಉಳಿತೈತೆ ರೀ. ನಮ್ಮಲ್ಲಿ ಗೊಬ್ಬರ ತಯಾರಾಕತ್ತಿದ್ದು ನಮಗೆ ಲಾಭಾಂಶ ಹೆಚ್ಚಾಕೈತೆ ರೀ. ಅದಕ್ಕೆ ಇದು ಮಾಡತ್ತೀವಿ ರೀ ನಾವು.
ರೈತ ಬಾಂಧವರೇ, ಕಾಡಪ್ಪ ಸಾಬು ನವಾಬ್ ಅವರು 9 ಎಕರೆ ಪ್ರದೇಶದಲ್ಲಿ ಕೃಷಿ ಮಾಡ್ತಾ ಇದ್ದಾರೆ. ಯಾವುದೇ ರಾಸಾಯನಿಕವನ್ನು ಮತ್ತು ಕ್ರಿಮಿನಾಶಕಗಳನ್ನ ಬಳಸದೆ ಸಂಪೂರ್ಣವಾಗಿ ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಇವರು ತಮ್ಮ ಜಮೀನಿನಲ್ಲಿ ಅರಿಶಿಣ ಬೆಳೆ ಹಾಗೆ ಮೆಕ್ಕೆಜೋಳ ಮತ್ತು ಕಬ್ಬಿನ ಬೆಳೆಗಳನ್ನು ಬೆಳೆದಿದ್ದಾರೆ. ಇಳುವರಿಯಲ್ಲಿ ಯಾವುದೇ ರೀತಿಯ ಬಹಳಷ್ಟು ವ್ಯತ್ಯಾಸಗಳು ಇಲ್ಲದೆ ಹೋದರೂ ಸಹ ರಸಗೊಬ್ಬರಗಳನ್ನ ಬಳಕೆ ಮಾಡುವುದರಿಂದ ಹೆಚ್ಚು ಖರ್ಚಾಗ್ತಾ ಇತ್ತು, ಅದರ ಉಳಿತಾಯ ಆಗೋದ್ರಿಂದ ಹೆಚ್ಚು ಲಾಭ ಆಗ್ತಾ ಇದೆ ಅನ್ನುವಂಥದ್ದು ಕಾಡಪ್ಪ ಅವರ ಅಭಿಪ್ರಾಯ. ಇಷ್ಟೆಲ್ಲ ಅನುಭವಗಳನ್ನು ನಮ್ಮೊಂದಿಗೆ ನಮ್ಮ ರೈತ ಬಾಂಧವರಿಗಾಗಿ ಹಂಚಿಕೊಂಡಿರುವಂಥ ಕಾಡಪ್ಪ ಸಾಬು ನವಾಬ್ ಅವರಿಗೆ ದೂರದರ್ಶನ ಹಾಗೂ ಚಂದನ ವಾಹಿನಿಯ ಪರವಾಗಿ ವಂದನೆಗಳನ್ನ ಸಲ್ಲಿಸೋಣ. ನಮಸ್ಕಾರ ಕಾಡಪ್ಪ ಅವರೇ.
ನಮಸ್ತೆ.
ಅಮ್ಮ ಊಟ ಹಾಕಮ್ಮ. ಸ್ವಲ್ಪ ತಾಳಮ್ಮ, ಇನ್ನೂ ಬೇಳೆನೇ ಬೆಂದಿಲ್ಲ.
ಚಿಂತೆ ಮಾಡ್ಬೇಡ ಕಣಮ್ಮ, ಈ ಬಾರಿ ನಮ್ ಬೇಳೆ ಬೇಗ ಬೇಯುತ್ತೆ.
ಹಂಗಂದ್ರೇನ್ರಿ?
ಈ ಬಾರಿ NFSM ನ ಮೂಲಕ ಬೇಳೆಕಾಳುಗಳ ಉತ್ಪಾದನೆಯನ್ನು ಹೆಚ್ಚಿಸೋ ರೀತಿಯನ್ನು ತೋರಿಸೋದಕ್ಕಾಗಿ ದೇಶದಲ್ಲಿ 1000 ಪ್ರದೇಶಗಳು ಆಯ್ಕೆಯಾಗಿವೆ. ಅವುಗಳಲ್ಲಿ ನಮ್ಮ ಪ್ರದೇಶವೂ ಒಂದು.
ಇದ್ರಿಂದ ನಮ್ಗೇನ್ ಲಾಭ?
ನಮಗೆ ನಮ್ಮ 5 ಎಕರೆ ಹೊಲಕ್ಕಾಗಿ ಗೊಬ್ಬರ, ಕೀಟನಾಶಕದ ಜೊತೆಗೆ ಉತ್ತಮ ಬೀಜದ ಮಿನಿಕಿಟ್ ಕೂಡ ಸಿಗುತ್ತೆ.
ಇಷ್ಟು ಬೇಳೆ ತಗೊಂಡು ನಾವೇನ್ ಮಾಡೋದು?
ನೋಡಮ್ಮ, ಸರ್ಕಾರ ಧಾನ್ಯಗಳ ಬೆಂಬಲ ಬೆಲೆಯನ್ನ ತುಂಬಾ ಹೆಚ್ಚಿಸಿದೆ ಮತ್ತು ಅವುಗಳನ್ನ ಖರೀದಿ ಮಾಡೋದಕ್ಕೂ ಎಲ್ಲ ತಯಾರಿ ಮಾಡಿದೆ. ಇದರಿಂದ ಆದಾಯ ಹೆಚ್ಚುತ್ತೆ. ನಮ್ಮ ಪುಟ್ಟಿ ಒಳ್ಳೆ ಸ್ಕೂಲಿಗೆ ಹೋಗಿ ಒಬ್ಬ ಕೃಷಿ ವಿಜ್ಞಾನಿ ಆಗ್ತಾಳೆ.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರೆ ಸ್ಫಟಿಕದ ಸಲಕೆ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಕೆ ಅಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಕೆ ಅಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರ ಲಿಂಗ ಮೆಚ್ಚಿ ಹೌದೌದಣಬೇಕು, ನುಡಿದರ ಲಿಂಗ ಮೆಚ್ಚಿ ಹೌದೌದಣಬೇಕು, ನುಡಿದರ ಲಿಂಗ ಮೆಚ್ಚಿ ಹೌದೌದಣಬೇಕು, ನುಡಿ ಒಳಗಾಡಿ ನಡೆಯದಿದ್ದವರ, ನುಡಿ ಒಳಗಾಡಿ ನಡೆಯದಿದ್ದವರ, ನುಡಿವಳ ಲಿಂಗ ಮೆಚ್ಚಿ ಹೌದೌದನಬೇಕು. ನಿಸಾರೆ ಮರೆ ಸಾರೆ ಮ ಬನಿ ಬ ಮರೆ ಮ ಬನಿ ಸಾನಿ ಬನಿ ಸಾರೆ ಸಾನಿ ಸಾನಿ ಬನಿ ಪ ಮ ಪ ರೇ ಮ ಬನಿ ಸಂ ರೇ ಮ ಬನಿ ಸಂ ರೇ ಮ ಬನಿ ಸಂ. ನುಡಿ ಒಳಗಾಡಿ ನಡೆಯದಿದ್ದವರ ಮೆಚ್ಚ ಕೂಡಲ ಸಂಗಮ ದೇವ, ಮೆಚ್ಚ ಕೂಡಲ ಸಂಗಮ ದೇವ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರ.
ನುಡಿ ಒಳಗಾಡಿ ನಡೆಯದಿದ್ದರ, ನುಡಿ ಒಳಗಾಡಿ ನಿನೆ ಸ ಸ ನಿನೆ ಸ ಸ ರೇ ರೇ ಸ ಸ ಮ ಮ ರೇ ರೇ ಪ ಪ ಮ ಮ ರೇ ಮ ಪ ನಿ ಸ ನಿ ಪ ನಿ ಸ ರೇ ಸ ಸ ನಿ ಸ ಸ ನಿ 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 ಪ ಮ ಪ ಪ ಮ ಪ ಪ ಸ ಸ ನಿ ನಿ ಪ ಪ ಮ ಮ ನಿ ರೆ ಸ ನಿ ಸ ರೇ ಮ ರೇ ಸ ರೇ ಮ ಪ ನಿ ಪ ಮ ಪ ನಿ ಸ ರೇ ಸ ನಿ ಪ ಮ ರೇ ಮ ಪ ನಿ ಸ. ನುಡಿ ಒಳ ಆಡಿ ನಡೆಯದಿದರ ಮೆಚ್ಚ ಕೂಡಲ ಸಂಗಮ ದೇವ, ಮೆಚ್ಚ ಕೂಡಲ ಸಂಗಮ ದೇವ, ನುಡಿದರೆ ಮುತ್ತಿನ ಹಾರದಂತಿರವೇ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು.
ಅತ್ತೆ, ನಾ ಸ್ಕೂಲಿಗೆ ಹೋಗ್ ಬರ್ತೀನಿ ಓದ್ಲಿಕ್ಕೆ.
ಸ್ಕೂಲ್ಗಾ? ನೀನು ಮದ್ವೆ ಟೈಮ್ನಲ್ಲಿ ನನ್ಗೆ ಹೇಳಿದ್ದೆ ನೀನು ಓದಿರುವಾಕೆ ಅಂತ.
ಅರೆ ಅತ್ತೆ, ನಾನು ಫಾರ್ಮ್ ಸ್ಕೂಲಿಗೆ ಹೋಗ್ತಿದ್ದೀನಿ, ವ್ಯವಸಾಯದ ಹೊಸ ಹೊಸ ವಿಷಯ ಕಲಿಯೋದಿಕ್ಕೆ. ನೀವು ಬನ್ನಿ ಅತ್ತೆ.
ಫಾರ್ಮ್ ಸ್ಕೂಲ್ ಅಲ್ಲಿ ರೈತರಿಗೆ ಕಲಿಸಲಾಗುತ್ತದೆ ಹೊಲದಲ್ಲಿ ಬೆಳೆ ಹೆಚ್ಚಿಸುವ ಪ್ರತಿಯೊಂದು ವಿಷಯ. ಅಂದರೆ ಮಣ್ಣಿಗೆ ತಕ್ಕ ಸರಿಯಾದ ಗೊಬ್ಬರ, ಒಳ್ಳೆ ಬೀಜ ಮತ್ತು ಅಗತ್ಯಕ್ಕೆ ತಕ್ಕ ಕೀಟನಾಶಕಗಳ ಬಗ್ಗೆ.
ಅದು ಕಮ್ಮಿ ಖರ್ಚಿನಲ್ಲಿ
ಅಧಿಕ ಲಾಭ.
ಸಾವಯವ ಕೃಷಿಯಲ್ಲಿ ಉತ್ಪಾದನೆಯನ್ನು ನಾವು ಹೆಚ್ಚಿಸಬೇಕಂದ್ರೆ ಈ ಒಂದು ಸಾವಯವ ಗೊಬ್ಬರಗಳನ್ನು ಬಳಸೋದು ಮತ್ತು ಅವುಗಳ ಒಂದು ಉತ್ಪಾದನೆಯನ್ನು ಹೆಚ್ಚಿಗೆ ಮಾಡುವುದು ಬಹಳಷ್ಟು ಮಹತ್ವದ್ದಾಗಿದೆ. ಈ ಸಾವಯವ ಗೊಬ್ಬರಗಳನ್ನು ನಾವು ಸಾಮಾನ್ಯವಾಗಿ ಕೇಳಿದಾಗ ಈಗ ದನಕರುಗಳ ಸಂಖ್ಯೆ ಬಹಳಷ್ಟು ಕಡಿಮೆಯಾಗಿದೆ. ಅಲ್ಲದೆ ಈಗ ಒಂದು ಕೂಲಿ ಆಳುಗಳ ಸಮಸ್ಯೆಯೂ ಕೂಡ ಸಾಕಷ್ಟಿದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಸಾವಯವ ಕೃಷಿಯಲ್ಲಿ ಪೋಷಕಾಂಶಗಳ ನಿರ್ವಹಣೆ ಕೈಗೊಳ್ಳಬೇಕಂದ್ರೆ ಒಂದು ಉತ್ಕೃಷ್ಟ ಮಟ್ಟದ ಗೊಬ್ಬರಗಳನ್ನು ನಾವು ತಯಾರು ಮಾಡಿ ಈ ಕಡಿಮೆ ಪ್ರಮಾಣದಲ್ಲಿ ನಾವು ವಿವಿಧ ಬೆಳೆಗಳಿಗೆ ಪೂರೈಕೆ ಮಾಡುವುದರಿಂದ ಈ ಬೆಳೆಗಳಿಗೆ ಬೇಕಾಗುವಂತಹ ಒಂದು ಪೋಷಕಾಂಶಗಳ ನಿರ್ವಹಣೆಯನ್ನು ಸಾಮಾನ್ಯವಾಗಿ ಕೈಗೊಳ್ಳಲಿಕ್ಕೆ ಸಾಧ್ಯತೆ. ಈ ಒಂದು ಸಾವಯವ ಗೊಬ್ಬರಗಳಲ್ಲಿ ಈ ಕಾಂಪೋಸ್ಟ್ ಬಹಳ ಮಹತ್ವದ್ದು.
ಈ ಕಾಂಪೋಸ್ಟ್ ತಯಾರು ಮಾಡಲಿಕ್ಕೆ ಒಂದು 3-4 ಅಂಶಗಳು ನಾವು ಗಮನದಲ್ಲಿಟ್ಕೋಬೇಕು. ಪ್ರಮುಖವಾದಂಥದ್ದಂದರೆ ಯಾವ ಪದ್ಧತಿಯಲ್ಲಿ ನಾವು ಈ ಒಂದು ಕಾಂಪೋಸ್ಟ್ ಗೊಬ್ಬರವನ್ನು ತಯಾರು ಮಾಡ್ಬೇಕಂತ ಹೇಳಿ. ವಿವಿಧ ಪದ್ಧತಿಗಳನ್ನು ನಾವು ನೋಡಿದಾಗ ಈ ಒಂದು ಜಪಾನ್ ಮಾದರಿ ತೊಟ್ಟಿ ಪದ್ಧತಿಯಲ್ಲಿ ನಾವು ಕಾಂಪೋಸ್ಟ್ ತಯಾರು ಮಾಡಿದ್ರೆ ಅದು ಅದರಲ್ಲಿರುವಂತಹ ಈ ಒಂದು ತ್ಯಾಜ್ಯಗಳಲ್ಲಿರುವಂತಹ ಪೋಷಕಾಂಶಗಳು ಯಾವುದೇ ರೀತಿಯ ಹಾನಿಗೊಳಗಾಗದೆ ಅದು ಒಳ್ಳೆಯ ಉತ್ಕೃಷ್ಟವಾದಂಥ ಅತ್ಯಂತ ಪೌಷ್ಟಿಕದಾಯಕವಾದಂಥ ಕಾಂಪೋಸ್ಟ್ ತಯಾರಾಗಲಿಕ್ಕೆ ಸಾಧ್ಯತೆ. ಈ ಒಂದು ಭೂ ಮೇಲ್ಮೈ ಈ ತೊಟ್ಟಿಯನ್ನು ತಯಾರು ಮಾಡ್ಕೋಬೇಕು. ಇದು 2-3 ಅಡಿ ಅಂತರದ ಕಡಪ ಕಲ್ಲುಗಳನ್ನು ತೆಗೆದುಕೊಂಡು ಅದನ್ನು ತೊಟ್ಟಿ ಆಕಾರವಾಗಿ ನಾವು ಮಾಡಬೇಕಾಗ್ತದೆ. ಅಲ್ಲದೆ ತಳಗಡೆನೂ ಕೂಡ ಈ ಒಂದು ಕಲ್ಲುಗಳನ್ನು ಹಾಸಿಗೆ ಹಾಕುವುದರಿಂದ ಈ ಒಂದು ಕಾಂಪೋಸ್ಟ್ನಲ್ಲಿರುವಂಥ ಪೋಷಕಾಂಶಗಳು ಯಾವುದೇ ರೀತಿಯಿಂದ ಇಂಗಿ ಹಾನಿಯಾಗೋದು ತಡೆಗಟ್ಟಬಹುದು. ನಮ್ಮ ಕೃಷಿ ಕ್ಷೇತ್ರದಲ್ಲಿರುವಂಥ ತ್ಯಾಜ್ಯಗಳು, ಅದು ಯಾವುದೇ ಗೋವಿನ ಜೋಳದ ದಂಟಿರ್ಬೋದು, ಹತ್ತಿ ಕಟ್ಟಿಗೆ ಇರ್ಬೋದು, ಅಥವಾ ತೆಂಗಿನ ಗರಿ ಇರ್ಬೋದು, ಯಾವುದೇ ಹುಲ್ಲು ಮತ್ತು ಯಾವುದೇ ಹಸಿರೆಲೆಗಳಿರ್ಬೋದು, ಇವನ್ನೆಲ್ಲನೂ ನಾವು ಈ ಸಂಗ್ರಹಣೆ ಮಾಡಿಕೊಂಡು ಇವನ್ನು ನಾವು ಈ ಚಾಫ್ ಕಟ್ರ್ ಅಂಥೇಳಿ ಇರ್ತವೆ ಏನ್ರಿ, ಇದನ್ನು ಉಪಯೋಗಿಸಿಕೊಂಡು ನಾವು ತುಂಡರಿಸಬೇಕು. ಈ ಒಂದು ಸಣ್ಣ ತುಂಡು ಮಾಡುವುದರಿಂದ ಅದು ಬೇಗನೆ ಅದು ಕಳಿಲಿಕ್ಕೆ ಅನುಕೂಲ ಆಗ್ತದೆ. ಯಾವುದು ಗಡಸಾಗಿರ್ತಾವಲ್ಲ ಅವನ್ನ ಬುಡಕ್ಕೆ ಹಾಕೋಬೇಕು, ತಳದಲ್ಲಿ ಹಾಕೋಬೇಕು. ಇವನ್ನು ಒಂದು ಪದರ ನಾವು ಈ ಗಡಸಾದಂಥ ಪದಾರ್ಥಗಳನ್ನು ಹಾಕಿಕೊಂಡು ಅದರ ಮೇಲೆ ಈ ಸಗಣಿಯ ರಾಡಿಯನ್ನು ಒಂದು ಬಕೆಟ್ನಲ್ಲಿ ಸಗಣಿ ರಾಡಿ ಮಾಡಿ, ಅಥವಾ ನಮ್ಮ ದನಕರುಗಳ ಕೊಟ್ಟಿಗೆಯಿಂದ ನಾವು ಗಂಜಲ ಸಂಗ್ರಹಣೆ ಮಾಡಿದ್ದೇವೆ ಅಂದರೆ ಗಂಜಲು ಸಗಣಿಯ ರಾಡಿ ಮಾಡಿ ನಾವು ಈ ಒಂದು ತ್ಯಾಜ್ಯ ಪದಾರ್ಥಗಳ ಮೇಲೆ ಹರಡಬೇಕು. ಇದಾದ ನಂತರ ಎರಡನೇ ಪದರಾಗಿ ಸ್ವಲ್ಪ ಮಟ್ಟಿಗೆ ಈ ಒಂದು ಬೇಗನೆ ಕಳೆಯುವಂಥದ್ದು, ಅಲ್ಲದೆ ಈ ದ್ವಿದಳ ಜಾತಿಗೆ ಸೇರಿದಂಥದ್ದು ಈ ಒಂದು ನಮ್ಮ ಪದಾರ್ಥಗಳಿದ್ದರೆ ಅದನ್ನು ಮತ್ತೊಂದು ಪದರಾಗಿ ನಾವು ಹಾಕಬೇಕಾಗ್ತದೆ. ಅದರ ಮೇಲೂ ಕೂಡ ಒಂದು 10-12 ಇಂಚು ದಪ್ಪ ಪದರ ಹಾಕಿ ಅದರ ಮೇಲೆ ಮತ್ತೆ ಒಂದು 2 ಇಂಚು ಈ ಸಗಣಿ ರಾಡಿಯ ಒಂದು ಮತ್ತು ಗಂಜಲ ಸಗಣಿ ರಾಡಿ ಅದನ್ನು ಹರಡಬೇಕು. ಇದಾದ ನಂತರ ನಮ್ಮ ಒಂದು ಕ್ಷೇತ್ರದಲ್ಲಿ ಸಿಗುವಂತಹ ಹಸಿರೆಲೆ ತಪ್ಪಲುಗಳು ಯಾವುದಾದರೂ ಇದ್ದರೆ ಅದು ಗ್ಲಿರ್ಸಿಡಿಯಾ ಗೊಬ್ಬರದ ಗಿಡ ತಪ್ಪಲಿರ್ಬೋದು, ಸುಬಾಬುಲ್ ಗಿಡದಿರ್ಬೋದು, ಹೊಂಗೆ ಇರ್ಬೋದು, ಅಥವಾ ಕ್ಯಾಸಿಯಾ ಇರ್ಬೋದು, ಯಾವುದೇ ಒಂದು ತಪ್ಪಲು ಅಥವಾ ಹಸಿರು ಹುಲ್ಲು ಏನಾದರೂ ಇದ್ದರೆ ಇದನ್ನು ನಾವು ಒಂದು ಪದರಾಗಿ ಉಪಯೋಗಿಸುವುದರಿಂದ ಈ ಒಂದು ಕಾಂಪೋಸ್ಟ್ನಲ್ಲಿ ತೇವಾಂಶ ಸಂಗ್ರಹಣೆ ಮಾಡಲಿಕ್ಕೆ ಮತ್ತು ಅದು ಬೇಗನೆ ಕಳೀಲಿಕ್ಕೆ ಉತ್ತೇಜನ ಆಗ್ತದೆ. ಇದಾದ ನಂತರ ಮತ್ತೊಂದು ಪದರಾಗಿ ನಾವು ಈ ಒಂದು ಈ ತ್ಯಾಜ್ಯಗಳನ್ನೇ ಮತ್ತೊಂದು ಪದರಾಗಿ ಮೇಲ್ಗಡೆ ಹಾಕಿ ಇದಾದ ನಂತರ ಒಂದು ದಪ್ಪನಾದಂತಹ ಸಗಣಿ ಒಂದು ಪದರನ್ನು ನಾವು ಒಂದು 2-3 ಇಂಚು ಹಾಕಬೇಕಾಗ್ತದೆ.
ಈ ಕಾಂಪೋಸ್ಟ್ ತಯಾರು ಮಾಡಬೇಕಾದ್ರೆ ಎಷ್ಟು ಪ್ರಮಾಣದಲ್ಲಿ ನಾವು ಸಗಣಿ ಗೊಬ್ಬರ ಉಪಯೋಗಿಸ್ಬೇಕಂದ್ರೆ ಸುಮಾರು ಒಂದು 10% ಭಾಗದಷ್ಟು, ಒಂದು 10% ನಾವು ಈ ಸಗಣಿಯನ್ನು ನಾವು ಉಪಯೋಗಿಸ್ಬೇಕು. 90% ನಾವು ವಿವಿಧ ತ್ಯಾಜ್ಯಗಳನ್ನು, ಹಸಿರು ತಪ್ಪಲುಗಳನ್ನು ನಾವು ಕಾಂಪೋಸ್ಟ್ ತಯಾರು ಮಾಡಲಿಕ್ಕೆ ಉಪಯೋಗಿಸ್ಬೇಕು. ಜೈವಿಕ ಕಾಂಪೋಸ್ಟ್ ಕಳಿಸುವಂತಹ ಗೊಬ್ಬರಗಳು, ಜೈವಿಕ ಗೊಬ್ಬರಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಲಭ್ಯ ಇದ್ದಾವೆ ಮತ್ತು ಬೇರೆ ಬೇರೆ ಕಡೆಯೂ ಕೂಡ ಸಿಗ್ತವೆ. ಇವನ್ನು ನಾವು ಇವುಗಳಲ್ಲಿ ಪ್ರಮುಖವಾಗಿರುವಂಥದ್ದು ಈ ಒಂದು ಟ್ರೈಕೋಡರ್ಮಾ ವಿರ್ಡೆ ಅಂಥೇಳಿ, ಅಸ್ಪರ್ಜಿಸ್ ಅಂಥೇಳಿದೆ, ಫೆನರೋಕೀಟ್ ಅಂಥೇಳಿದೆ, ಪ್ಲೂರಟಸ್ ಅಂಥೇಳಿದೆ. ಇವನ್ನು ನಾವು ಈ ಒಂದು ದ್ರಾವಣವನ್ನು ಗಂಜಲದಲ್ಲಿ ಮತ್ತು ಸಗಣಿಯಲ್ಲಿ ಮಾಡಿಕೊಂಡು ಬಕೆಟ್ನಲ್ಲಿ ಮಾಡಿ ಇದನ್ನು ನಾವು ಮೇಲ್ಪದರಲ್ಲಿ ನಾವು ಚೆನ್ನಾಗಿ ಇದನ್ನು ಹರಡದೇವಂದರೆ ಆ ಕಾಂಪೋಸ್ಟ್ ಬೇಗನೆ ಈ ತ್ಯಾಜ್ಯಗಳು ಕಳೆಸುವಂತೆ ಕಳೆಯುವಂತೆ ಮಾಡ್ತವೆ, ಬೇಗನೆ ಅದು ಗೊಬ್ಬರ ತಯಾರಾಗ್ತದೆ. ಇದು ಅಲ್ಲದೆ ಶಿಲಾರಂಜಕವನ್ನು ಕೂಡ ಪ್ರತಿ ಟನ್ನಿಗೆ 20 kg ಮಿಶ್ರಣ ಮಾಡಿ ಅದನ್ನು ಕೂಡ ನಾವು ಈ ಗೊಬ್ಬರದ ಜೊತೆಗೆ ನಾವು ಹರಡದೇವಂದರೆ ಅಲ್ಲಿ ಈ ಒಂದು ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಅಭಿವೃದ್ಧಿ ಆಗಲಿಕ್ಕೆ ಅನುಕೂಲ ಆಗ್ತದೆ. ಇನ್ನೊಂದು ಪ್ರಮುಖವಾದಂಥ ಅಂಶ ಈ ಕಾಂಪೋಸ್ಟ್ ತಯಾರು ಮಾಡೋಕ್ಕಲ್ಲಿ ನಾವು ನೋಡ್ಬೇಕಂದ್ರೆ ತೇವಾಂಶ. ಅದರಲ್ಲಿ ಕಾಂಪೋಸ್ಟ್, ಯಾಕಂದ್ರೆ ಸೂಕ್ಷ್ಮಾಣು ಜೀವಿಗಳ ಒಂದು ಜೈವಿಕ ಕ್ರಿಯೆ ಅವರು ಆಗ್ಬೇಕಂದ್ರೆ ಅಲ್ಲಿ ತೇವಾಂಶ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇರುವಂತೆ ನೋಡ್ಕೋಬೇಕು. ಈ ಒಂದು ಕಾಂಪೋಸ್ಟ್ ತಯಾರು ಮಾಡಬೇಕಾದ್ರೆ 45 ದಿವಸಕ್ಕೆ ನಾವು ಅದು ಸ್ವಲ್ಪ ಮಟ್ಟಿಗೆ ಒಳಗಡೆ ಕಾವು ಹೆಚ್ಚಾಗಿರ್ತದೆ. ಅಲ್ಲಿ ಏನಾಗಿರ್ತದೆ ಅಂದರೆ ಕೆಲವೊಂದು ಈ ಜೈವಿಕ ಕ್ರಿಯೆ ಕಡಿಮೆ ಆಗ್ತದೆ ಮುಂದೆ ಬರ್ಬರ್ತಾ. ಅದನ್ನು ನಾವು ಹೆಚ್ಚು ಮಾಡ್ಬೇಕಂದ್ರೆ ಅದನ್ನು ನಾವು ಕಾಂಪೋಸ್ಟ್ ಗೊಬ್ಬರವನ್ನು ತಿರುವಿ ಹಾಕಬೇಕು. ತಿರುವಿ ಹಾಕೋದರಿಂದ ಈ ಒಂದು ಸೂಕ್ಷ್ಮಾಣು ಜೀವಿಗಳಿಗೆ ಒಂದು ಗಾಳಿ ಅಥವಾ ಹವೆ ಹೆಚ್ಚು ಸಿಕ್ಕೋ ಅಥವಾ ಸಾರಜನಕದ ಒಂದು ಪೂರೈಕೆಯಾಗಿ ಅವು ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಅವು ಮಲ್ಟಿಪ್ಲೈ ಆಗ್ತವೆ, ಅಂದರೆ ಅಭಿವೃದ್ಧಿ ಹೊಂದ್ತವೆ. ಹೀಗೆ ನಾವು ಒಂದು ತೇವಾಂಶ ಕಾಂಪೋಸ್ಟ್ ತೊಟ್ಟೆಯಲ್ಲಿ ಸಾಕಷ್ಟು ಇರುವಂತೆ ನಾವು 10-15 ದಿವಸಕ್ಕೊಮ್ಮೆ ನೀರು ಹಾಕಬೇಕು. ಅಲ್ಲದೆ ನೆರಳು ಮಾಡ್ಕೊಳ್ಬೇಕು, ಅಲ್ಲಿ ಮಳೆ ನೀರು ಅಲ್ಲಿ ಹೋಗಬಾರ್ದು. ಮತ್ತು ಅಲ್ಲದೆ ಈ ಒಂದು ತಿರುವಿ ಹಾಕೋದ್ರಿಂದ ಈ ಒಂದು ಸಾರಜನಕ ಮತ್ತು ಈ ಆಮ್ಲಜನಕದ ಒಂದು ಪೂರೈಕೆಯಾಗಿ ಈ ಸೂಕ್ಷ್ಮಾಣು ಜೀವಿಗಳ ಅಭಿವೃದ್ಧಿ ಚೆನ್ನಾಗಾಗ್ತದೆ. ಅಲ್ಲದೆ ಇದು ಎಲ್ಲಕ್ಕಿಂತ ಮೇಲುಗಡೆ ನಾವು ಈ ಒಂದು ಮಣ್ಣಿನ ಪದರನ್ನು ನಾವು ಹಾಕಿ ಮುಚ್ಚಿಟ್ಟು ಈ ರೀತಿ ನಾವು ಮಾಡುವುದರಿಂದ ಒಳ್ಳೆಯ ಒಂದು ಸಂಪದ್ಭರಿತವಂಥ ಕಾಂಪೋಸ್ಟ್ ತಯಾರು ಮಾಡ್ಬೋದು.